ಅಲ್ರಿ, ಆ ಪಕ್ಷದವ್ರಿಗೆ ಮಾಡಕ್ ಕೆಲಸನೇ ಇಲ್ಲ. ಅವ್ರಿಗೆ ಒಳ್ಳೇದ್ ಮಾಡಿದ್ರೆ ಅವರಿಗೆ ತಡ್ಕಣಕ್ಕಾಗಲ್ಲ. ಅವರಿಗೆ ಬಡವರಿಗೆ ಯಾರಿಗಾರ ಹೆಣ್ಮಕ್ಳು ಕಷ್ಟದಲ್ಲಿರೋರಿಗೆ ಕುಟುಂಬದವರಿಗೆ ಎರಡ್ ಸಾವಿರ ಕೊಟ್ರೆ ಅವ್ರಿಗೆ ಸಹಿಸಕ್ಕಾಗಲ್ಲ. ಎರಡ್ ಸಾವಿರ ಕೊಟ್ರೆ ಕರೆಂಟ್ ಫ್ರೀ ಮಾಡಿದ್ರೆ ಸಹಿಸಕ್ಕಾಗಲ್ಲ. ಅವರಿಗೆ ಹತ್ತು ಕೆ ಜಿ ಅಕ್ಕಿ ಬಡವರಿಗೆ ಊಟ ಮಾಡೋದಕ್ಕೆ ಕೊಟ್ರೆ ಅದನ್ನ ಸಹಿಸಕ್ಕಾಗಲ್ಲ. ಅಲ್ರಿ, ಇವ್ರಿಗೆ ಹದಿನೈದು ಲಕ್ಷ ಅಂದಾನಿ ಅಬಾನಿ ಕಾರ್ಪೊರೇಟ್ ಸಂಸ್ಥೆಗಳದ್ದು ಸಾಲ ಮನ್ನಾ ಮಾಡಕ್ಕೆ ಇವ್ರ ಹತ್ರ ದುಡ್ಡಿರುತ್ತೆ. ಅವಾಗ ಸರ್ಕಾರ ಇವ್ರ ಆರ್ಥಿಕ ವ್ಯವಸ್ಥೆ ಕುಸಿಯಲ್ಲ. ಆದ್ರೆ ನಾವು ರೈತರದ್ದು ಎರಡು ಲಕ್ಷ ಕೋಟಿ, ಅದು ಯಾರು ಸಣ್ಣ ಬೆಳೆಗಾರ ರೈತರದ್ದು ಎರಡು ಲಕ್ಷ ಕೋಟಿ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರೆ ಇವರು ಸರ್ಕಾರ ಉಳಿಯುತ್ತಾ ಅಂತ ಹೇಳ್ತಾರೆ. ಇವ್ರ ಜೀವನದಲ್ಲಿ ಹತ್ತು ವರ್ಷ ಅಧಿಕಾರದಲ್ಲಿದ್ದಾಗ ಒಬ್ಬರೇ ಒಬ್ರು ರೈತರ ಸಾಲ ಮನ್ನಾ ಮಾಡಿಲ್ಲ. ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಇದ್ದಾಗ ವಿದರ್ಭ ಯೋಜನೆ ಅಡಿ ಇಡೀ ದೇಶದ ರೈತರ ಸಾಲ ಮನ್ನಾ ಮಾಡಿರೋದಕ್ಕೆ ನಮ್ಮ ಹತ್ರ ದಾಖಲೆ ಇದೆ. ಅವ್ರ ಹತ್ತು ವರ್ಷದಲ್ಲಿ ಯಾರ್ದಾರ ಒಬ್ಬರು ರೈತರ ಸಾಲ ಮನ್ನಾವನ್ನ ಕೇಂದ್ರ ಸರ್ಕಾರ ಮಾಡಿರೋದನ್ನ ಸಾರ್ವಜನಿಕವಾಗಿ ಬಂದು ಹೇಳಿ, ಆಗ ಉತ್ತರ ಕೊಡ್ತೀವಿ. ಅಲ್ರಿ, ಆ ಪಕ್ಷದವ್ರಿಗೆ ಮಾಡೋಕ್ಕೆ ಕೆಲಸನೇ ಇಲ್ಲ. ಅವರಿಗೆ ಒಳ್ಳೇದು ಮಾಡಿದರೆ ಅವರಿಗೆ ತಡ್ಕೊಳಕ್ಕಾಗಲ್ಲ. ಅವರಿಗೆ ಬಡವರಿಗೆ ಯಾರಿಗಾರ ಹೆಣ್ಮಕ್ಳು ಕಷ್ಟದಲ್ಲಿರೋರಿಗೆ ಕುಟುಂಬದವರಿಗೆ ಎರಡು ಸಾವಿರ ಕೊಟ್ಟರೆ ಅವ್ರಿಗೆ ಸಹಿಸೋಕ್ಕಾಗಲ್ಲ. ಎರಡು ಸಾವಿರ ಕೊಟ್ಟರೆ ಕರೆಂಟ್ ಫ್ರೀ ಮಾಡಿದರೆ ಸಹಿಸೋಕ್ಕಾಗಲ್ಲ. ಅವರಿಗೆ ಹತ್ತು ಕೆ ಜಿ ಅಕ್ಕಿ ಬಡವರಿಗೆ ಊಟ ಮಾಡೋದಕ್ಕೆ ಕೊಟ್ಟರೆ ಅದನ್ನು ಸಹಿಸೋಕ್ಕಾಗಲ್ಲ. ಅವರಿಗೆ ಪಾಪ ಉದ್ಯೋಗ ಇಲ್ಲ ಅಂತ ಹೇಳೋರಿಗೆ ಮೂರು ಸಾವಿರ ರೂಪಾಯಿ ಕೊಟ್ಟು ಮೂ ಕೊಟ್ಟರೆ ಅವರಿಗೆ ಆಗಲ್ಲ. ಇದೇ ಪಕ್ಷದವರು ಈ ಐದು ಗ್ಯಾರಂಟಿನ ಬೇಗ ಜಾರಿಗೊಳಿಸಿ ಅಂತೇಳಿ ವಿಧಾನಸಭೆ ಬಾವಿ ಒಳಗಡೆ ಹೊರಗಡೆ ಸ್ಟ್ರೈಕ್ ಮಾಡಿದ್ದನ್ನು ನೀವೆಲ್ಲ ನೋಡಿದಿರ. ಅವರು ಬಹುಶಃ ಮತ್ತೆ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಮತ್ತೊಂದು ಸಲ ಅವರು ಅದೇ ಥರ ಈ ಐದು ಪಂಚನ್ಯಾಯಗಳನ್ನು ಜಾರಿಗೊಳಿಸ್ತಿರೋ ಇಲ್ವೋ ಅಂತ ಗ್ಯಾರಂಟಿ ಅವರು ಸ್ಟ್ರೈಕ್ ಕೂರ್ತಾರೆ. ಆದರೆ ಒಂದು ಮಾತನ್ನು ಹೇಳ್ತೇನೆ ಕೇಳಿ, ನಮ್ಮ ಇಡೀ ಎಲ್ಲರಿಗೂ ಐವತ್ತೊಂಬತ್ತು ಸಾವಿರ ಕೋಟಿ ಈಗ ನಾವು ಕೊಟ್ಟರೆ ಐದು ಗ್ಯಾರಂಟಿ ರಾಜ್ಯದಲ್ಲಿ ಇದನ್ನು ಕೊಡೋಕ್ಕಾಗಲ್ಲ ಅಂತೇಳಿ ಅವರು ಹೇಳಿದರು. ಆದರೆ ನಮ್ಮ ಹದಿನೈದು ಬಾರಿ ಬಡ್ಜೆಟ್ ಮಂಡಿಸಿರ್ತಕ್ಕಂಥ ಸಿದ್ದರಾಮಯ್ಯನವರು ಐದು ಗ್ಯಾರಂಟಿನ ಐವತ್ತೊಂಬತ್ತು ಸಾವಿರ ಕೋಟಿನ ಇವತ್ತು ಕೊಡ್ತಾ ಇದ್ದೀವಿ, ಅದ್ರ ಜೊತೆ ಅಭಿವೃದ್ಧಿಗೂ ಹಣವನ್ನು ಕೊಡ್ತಾ ಇದ್ದೀವಿ ಅಂತಂದಮೇಲೆ ಕೇಂದ್ರದಲ್ಲಿ ನಾವು ಅಧಿಕಾರಕ್ಕೆ ಬಂದ ಮೇಲೆ ಯಾಕೆ ಈಗ ಪಂಚನ್ಯಾಯನ ಜಾರಿಗೊಳ್ಸೋಕ್ಕಾಗಲ್ಲ? ಅಲ್ರಿ, ಇವ್ರಿಗೆ ಹದಿನೈದು ಲಕ್ಷ ಅಂದಾನಿ ಅಬಾನಿ ಕಾರ್ಪೊರೇಟ್ ಸಂಸ್ಥೆಗಳದ್ದು ಸಾಲ ಮನ್ನಾ ಮಾಡೋಕೆ ಇವ್ರ ಹತ್ರ ದುಡ್ಡಿರುತ್ತೆ. ಆವಾಗ ಸರ್ಕಾರ ಇವ್ರ ಆರ್ಥಿಕ ವ್ಯವಸ್ಥೆ ಕುಸಿಯಲ್ಲ. ಆದರೆ ನಾವು ರೈತರದ್ದು ಎರಡು ಲಕ್ಷ ಕೋಟಿ, ಅದು ಯಾರು ಸಣ್ಣ ಬೆಳೆಗಾರ ರೈತರದ್ದು ಎರಡು ಲಕ್ಷ ಕೋಟಿ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದರೆ ಇವರು ಸರ್ಕಾರ ಉಳಿಯುತ್ತಾ ಅಂತ ಹೇಳ್ತಾರೆ. ಇವ್ರ ಜೀವನದಲ್ಲಿ ಹತ್ತು ವರ್ಷ ಅಧಿಕಾರದಲ್ಲಿದ್ದಾಗ ಒಬ್ಬರೇ ಒಬ್ಬರು ರೈತರು ಸಾಲ ಮನ್ನಾ ಮಾಡಿಲ್ಲ. ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಇದ್ದಾಗ ವಿದರ್ಭ ಯೋಜನೆ ಅಡಿ ಇಡೀ ದೇಶದ ರೈತರ ಸಾಲ ಮನ್ನಾ ಮಾಡಿರೋದಕ್ಕೆ ನಮ್ಮ ಹತ್ರ ದಾಖಲೆ ಇದೆ. ಅವ್ರು ಹತ್ತು ವರ್ಷದಲ್ಲಿ ಯಾರ್ದಾರ ಒಬ್ಬರು ರೈತರ ಸಾಲ ಮನ್ನಾವನ್ನು ಕೇಂದ್ರ ಸರ್ಕಾರ ಮಾಡಿರೋದನ್ನ ಸಾರ್ವಜನಿಕವಾಗಿ ಬಂದು ಹೇಳಿ, ಆಗ ಉತ್ತರ ಕೊಡ್ತೀವಿ. ನಮಸ್ಕಾರ, ಧನ್ಯವಾದ.
ये काला धन वापस आना चाहिए।
ये चुनाव हिंदुस्तान को बचाने वाला चुनाव है।
ಹತ್ತು ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತೀವಿ. ಹತ್ತು ಕೆಜಿ ಅಕ್ಕಿ ಬೇಕಾ ಬೇಡ?
karnataka ರಾಜ್ಯದಿಂದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು ಗೆದ್ದು ಅವರೆಲ್ಲ ಸಂಸತ್ ಸದಸ್ಯರನ್ನ ಡೆಲ್ಲಿ ಕರ್ಕೊಂಡು ಬರ್ತೇನೆ.